ನಮಸ್ಕಾರ ಕರ್ನಾಟಕ. ಪ್ರಜ್ವಲ್ ಆಯಿತು, ದರ್ಶನ್ ಆಯಿತು, ತಿರ್ಗಾ ಸೂರಜ್ ಅವ್ರು ಬಂದ್ಬಿಟ್ಟಿದ್ದಾರೆ ಮುಂದಕ್ಕೆ. ಏನಪ್ಪ ಅಂದರೆ, ನಮ್ಮ ದೇವೇಗೌಡರು ತುಂಬ ದಿಟ್ಟ ಹೋರಾಟದಿಂದ ಪ್ರಧಾನಿಯಾಗಿ ಈಗಲೂ ಪಂಜಾಬಲ್ಲಿ ಅವ್ರ ಹೆಸರಲ್ಲಿ ಗೊಬ್ಬರದ ಬೀಜ ಆಗಲಿ ಒಂದಕ್ಕೆ ಹೆಸರಿಟ್ಟಿದ್ದಾರೆ. ಇಂಥ ದಿಟ್ಟ ಹೋರಾಟಗಾರ ನಮ್ಮ ದೇವೇಗೌಡರು ತಲೆ ತಗ್ಗಿಸುವಂಥ ಕೆಲಸಗಳಾಗ್ತಿದೆ ಅವರ ಕುಟುಂಬದಲ್ಲಿ. ಒಂಥರ ಅವ್ರಿಗೂ ವಯಸ್ಸಾಗಿದೆ, 90 ವರ್ಷ ದಾಟಿದೆ. ಇಂಥ ಟೈಮಲ್ಲಿ ಈ ಥರ ಎಲ್ಲ ಕೇಳ್ತಿದ್ದಾರೆ ಅಂದರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರ್ಲಿಕ್ಕಿಲ್ಲ. ಏನಪ್ಪ ವಿಷಯ ಅಂದರೆ, ಈ ಪ್ರಜ್ವಲ್ ರೇವಣ್ಣವ್ರದ್ದು ಕೇಸ್ ಆಯಿತು, ರೇಪ್ ಕೇಸು ಅದು ಇದು ಏನೇನೋ ಕೊಟ್ಟಿದ್ದಾರೆ. ಅವರು ಇವಾಗ ಸದ್ಯಕ್ಕೆ ಕಸ್ಟಡಿಲಿ ತಗೊಂಡಿದ್ದಾರೆ. ಮತ್ತು ಇವಾಗ suraj revanna ಅವರು ಮೇಲೂ ಕೇಸ್ ಆಯಿತು, ಸಲಿಂಗ ಕಾಮ. ಏನು ಗುರು ಬಂದಿರೋದು? ಅಣ್ಣ ನೋಡಿದ್ರೆ ಹೆಣ್ಮಕ್ಳನ್ನ ಬಿಡಲ್ಲ, ಈ ಅಣ್ಣ ನೋಡಿದ್ರೆ ಗಂಡು ಮಕ್ಳನ್ನ ಬಿಡಲ್ಲ. ಏನಾಗಿದೆ ಗುರು? ಒಟ್ಟಿನಲ್ಲಿ ದೇವೇಗೌಡರ ಕುಟುಂಬ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಸಖತ್ತು ಒಂಥರ ಇರಿಟೇಷನ್ ಆಗ್ಬಿಟ್ಟಿದೆ ಅವ್ರಿಗಂತೂ. ಒಟ್ಟಿನಲ್ಲಿ ಏನು ಕಾಮನ್ ಸೆನ್ಸು, ಏನು ಮಾಡ್ತಾ ಇದೀವಿ, ಏನಾಗ್ತಿದೆ, ಏನೂ ಇಲ್ಲ ಗುರು ತಲೆಯಲ್ಲಿ. ಒಂಚೂರಾದ್ರೂ ಬುದ್ಧಿ ಬೇಡ. ಆಡಿಯೋ ಕೇಳಿಸ್ಕೊಂಡ್ರೆ ಥೂ, ಏನು ಕರ್ಮಾನಪ್ಪ ಇವೆಲ್ಲ. ಕರ್ನಾಟಕಕ್ಕೆ ಏನೋ ಆಗ್ಬಿಟ್ಟಿದೆ. ಒಟ್ಟಿನಲ್ಲಿ suraj revanna, prajwalrevanna, HD Revanna, Bhavani Revanna ಎಲ್ಲರ ಮೇಲೂ ಕೇಸಿದೆ ಗುರು. ಎಲ್ಲರೂ ಫುಲ್ಲು ನೊಂದೋಗ್ಬಿಟ್ಟವ್ರೆ. ದುಡ್ಡಿದೆ, ಅಧಿಕಾರ ಇದೆ, ಏನು ಕಿತ್ಕೊಳ್ಳೋಕ್ಕಾಗಲ್ಲ. ಇವೆಲ್ಲ ತಲೆಯಿಂದ ತೆಗೆದ್ಬಿಡ್ಬೇಕು. ಒಂದು ಕಾರ್ ಆಕ್ಸಿಡೆಂಟ್ ಆದಾಗ ಅವ ಅಮ್ಮ ಮಾತಾಡಿದ್ ಕೇಳಿಸ್ಕೊಂಡಿದ್ರಲ್ಲ, 1.5 ಕೋಟಿ ರೂಪಾಯಿ ಕಾರು, ನೀನು ಸತ್ತೋಗ್ಬಿಟ್ಟಿದ್ರು ಆಯ್ತಿತ್ತು. ದುರಹಂಕಾರ, ದರ್ಪ ಮನುಷ್ಯಂದು ಇಷ್ಟೊಂದಿದ್ರೆ ಒಳ್ಳೇದಲ್ಲ. suraj revanna ಅವರು ಬಂಧನ ಆಗಿದೆ, ತನಿಖೆ ನಡೀತಿದೆ. ಬೋರಿಂಗ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ ಟೆಸ್ಟಿಂಗಿಗೆ. ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗಲ್ಲ ಗುರು ಇಂಥ ವಿಚಾರಗಳು ಕೇಳಿಸ್ಕೊಂಡು. ನಾಚಿಕೆ ಗುರು. ದೊಡ್ಡ ದೊಡ್ಡವರೇ ಇಂಥ ಮಾತು, ದೊಡ್ಡ ದೊಡ್ಡವರೇ ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಗುರು? ಥು ಕರ್ಮ. ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.